ನನ್ನ ಸಾಯಂಕಾಲದ ನಮಸ್ಕಾರಗಳು. ಈಗ ಲೈವ್ ಬರಲು ಕಾರಣ ಏನಪ್ಪಾ ಅಂತಂದ್ರ, ಇವತ್ತು ಏನು ನಾಳೆ ದಿನ ಮೊನ್ನೆ ಆಗಿರ್ತಕ್ಕಂಥ ಒಂದು ಘಟನೆ ಕುರಿತು ನಮ್ಮ ರೈತ ಸಂಘದ ನಾಯಕರಾಗಿರ್ತಕ್ಕಂಥ ಕರಣಗೌಡರ ಪಾಟೀಲ್ ಮೇಲೆ, ಅವರ ಹಿರಿಯರ ಮೇಲೆ ಒಂದೇನು ತಹಶೀಲ್ದಾರ್ ಅವರ ಕೇಸನ್ನು ಹಾಕಿದ್ರು. ಆ ಕೇಸ ಆ ಕಾರಣಕ್ಕಾಗಿ, ರೈತರ ಮೇಲೆ ಕೇಸ್ ಹಾಕಿದ ಕಾರಣಕ್ಕಾಗಿ ನಾಳೆ ದಿನ ನಾವೆಲ್ಲ ಕೂಡ ಪ್ರತಿಭಟನೆಯನ್ನ ಬೃಹತ್ ಸುಮಾರು ಒಂದು 10-20 ಸಾವಿರ ಜನ ಸೇರಿ, ಯಾಕಂದ್ರೆ ರೈತರ ಮೇಲೆ ಯಾಕ ಕೇಸ್ ಹಾಕಿರು ಅನ್ನುವಂತ ಕಾರಣಕ್ಕಾಗಿ ಇವತ್ತು ನಾವೆಲ್ಲರೂ ಕೂಡ ಅವ್ರಾಗಿರ್ತಕ್ಕಂಥ ಹಿಂದಿನ ಘಟನೆಯಲ್ಲಿ ಅವ್ರೇನ ಒಂದು ಅವಹೇಳನಾಗಿ ಮಾತಾಡಿದ್ರು, ಅದ್ರ ಬದಲು ನಾವು ಕೂಡ ವಿಷಾದನ ವ್ಯಕ್ತಪಡಿಸಿದೀವಿ. ಆದ್ರೂ ಕೂಡ ಅದನ್ನ FIR ಮಾಡಿದ ಕಾರಣಕ್ಕಾಗಿ ಇವತ್ತೆಲ್ಲರೂ ಕೂಡ ನಾವು ಒಗ್ಗಟ್ಟಾಗಿ ಹೋರಾಟವನ್ನ ಮಾಡಬೇಕು ಅನ್ನುವಂಥದ್ದು ಕರ್ನಾಟಕ ರಾಜ್ಯ ರೈತ ಸಂಘ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಾಗ ಸುಮಾರು ಒಂದು 20,000 ಜನ ಸೇರ್ಬೇಕಂತೇಳಿ ನಿರ್ಣಯ ಆಗಿತ್ತು. ಈಗ ಅಧಿಕಾರಿಗಳು ನಾವು ಆ ಕೇಸನ್ನು ವಾಪಸ್ ಪಡಿತೀವಿ ಅಂತೇಳಿ ವಿಡಿಯೋ ಮುಖಾಂತರ ಹೇಳಿ ಇವತ್ತ ಆ ಚಳವಳಿಯನ್ನು ವಾಪಸ್ ಪಡಿಬೇಕಂತೇಳಿ ಅಲ್ಲಿರ್ತಕ್ಕಂಥ ನಮ್ಮ ಮಲ್ಲಪ್ಪನ ಅಂಗಡಿ ಇರ್ಬೋದು, ಸಿರ್ಸೈಲ, ಪರ್ಸನ್ನ, ಹೀಗೆ ಹಲವಾರು ರಮೇಶ್, ಹೀಗೆ ಹಲವಾರು ನಮ್ಮ ಮುಖಂಡರೆಲ್ಲ ಕೂಡ ಸೇರಿ ಅದನ್ನ ಅವರ ಹಿಂಗ ಈ ರೀತಿ ವಿಡಿಯೋ ಮಾಡಿಬಿಟ್ಟಾರು, ಅದನ್ನ ವಾಪಸ್ ಪಡಿಬೇಕು ಅನ್ನುವಂತ ಚರ್ಚೆಯನ್ನ ಇವತ್ತು ಬಂತು. ನಾವು ಕೂಡ ಯಾಕಂದ್ರೆ ಅಲ್ಲಿರ್ತಕ್ಕಂಥ ತಾಲೂಕಾ ಮತ್ತು ಆ ಭಾಗದ ಮುಖಂಡರು ಅವ್ರ ನಿರ್ಣಯ ತಗೊಂಡ್ ನಾವು ಕೂಡ ಅದನ್ನ ಗೌರವಿಸ್ಬೇಕಾಗ್ತದೆ. ಆದ್ರೂ ಇವತ್ತು ನಾಡಿನ ಎಲ್ಲ ನನ್ನ ಅಧಿಕಾರಿಗಳಿಗೆ ಎಚ್ಚರಿಕೆ ಮತ್ತು ವಿನಂತಿಯನ್ನು ಕೊಡ್ತಾ ಇದ್ದೀನಿ. ನಾವು ಕೂಡ ಯಾವುದೋ ಅವಹೇಳನ ಶಬ್ದ ಬೇಯಬಾರದು, ಅದನ್ನ ನಾವು ಒಪ್ಪುಗೊತ್ತು. ತಾವು ಅವಹೇಳನ ಶಬ್ದ ಬೇಯಬಾರ್ದಂಗ ತಮ್ಮ ಕಾಯಕನ್ ಮಾಡ್ಬೇಕು, ಭ್ರಷ್ಟಾಚಾರಕ್ಕೆ ಮುಕ್ತ ಕಾಯಕ ಮಾಡ್ಬೇಕಾಗಿತ್ತು. ರೈತರ ಕೆಲಸಕ್ಕಾಗಿ ಏನಾದ್ರು ತಮ್ಮ ಅಧಿಕಾರಿಗಳ ಕಡೆ ಬಂದ್ರಪ್ಪ ಅಂತಂದ್ರ ಅವ್ರನ್ನ ಗೌರವಿಸಿ ಆ ಕೆಲಸವನ್ನ ತಕ್ಷಣ ಮಾಡಿಕೊಡ್ತಕ್ಕಂಥದ್ದು ಆಗ್ಬೇಕು. ತಕ್ಷಣ ಮಾಡಿಕೊಡ್ತಕ್ಕಂಥ ಕೆಲಸ ಒಂದು ತಿಂಗಳ, 2 ತಿಂಗಳ, 4 ತಿಂಗಳ ಒಯ್ಬಾರ್ದ. ಯಾಕಂದ್ರ ರೈತರಂದ್ರ ಈ ನಾಡಿನ ದೇವರುಗಳವರ ಮುಗ್ಧವಾಗಿ ದುಡಿದ ಈ ನಾಡಿಗೆ ಅನ್ನ ಹಾಕತ್ತಾರ ಪುಕ್ಕಟ, ಅವ್ರ ಸಂಕಷ್ಟದಾಗದಾರ. ಈ ದೇಶದಾಗ ಯಾರು ಆತ್ಮಹತ್ಯೆ ಮಾಡ್ಕೋತಿಲ್ಲ, ರೈತ ದೇವರುಗಳು ಆತ್ಮಹತ್ಯೆ ಮಾಡ್ಕೋತಾವ, ಸಂಕಷ್ಟದಾಗದಾರ. ಅವ್ರ ಕೆಲಸಗಳ ನೀವು ವಿಳಂಬ ಮಾಡಿರಪ್ಪ ಅಂತಂದ್ರ ರೈತರು ಕೂಡ ನಿಮ್ಮನ್ನ ರಿಪೇರಿ ಮಾಡ್ತಕ್ಕಂಥ ಕೆಲಸ ಆಗ್ತದೆ. ಇವತ್ ನೋಡ್ರಿ, ನಮ್ಮ ಮನೆಗಳು ನೀವೇನಾದ್ರೂ ಅಧಿಕಾರಿಗಳು ಬಂದಿರಪ್ಪ ಅಂದ್ರ ನಾವು ನಿಮ್ಗೆ ಎಳ್ನೀರ್ ಕೊಟ್ಟು ಚಾ ಕೊಟ್ಟು ಗೌರವಿಸಿ ಚಲೋ ಅಂತ ಕುರ್ಚಿ ಇದ್ರ ಅದನ್ನ ಧೂಳ್ ಬಿದ್ರ ಒರೆಸಿ ಕೊಡ್ತಕ್ಕಂಥವ್ರು ನಾವ. ನಾಡಿನಾಗ ಇಡೀ ದೇಶದಾಗ ರೈತರಷ್ಟ ಅಧಿಕಾರಿಗಳನ್ನ ಯಾರು ಕೂಡ ಗೌರವಿಸುದು. ಇವತ್ತು ರಾಜಕಾರಣಿಗಳು ನಿಮ್ಗೆ ಏನ್ ಬೇಕಾದ ಮಾತಾಡ್ತಾರ, ಕೆಟ್ಟ ಶಬ್ದನೂ ಮಾತಾಡ್ತಾರೋ, ಮುಂದೆ ಮಾತಾಡ್ತಾರ ಅವ್ರ.
ಮುಂದ ಮಾತಾಡಿ ಅವಶ್ಯನ ಮಾಡಿ ಕೂಡ ಅವ್ರ ಕಡೆ ಬೇಸ್ಕೋತೀರಿ, ಆದ್ರೂ ಕೂಡ ಅವ್ರದೇ ಕೆಲಸ ಮಾಡ್ತೀರಿ ನೀವು. ನಿಜವಾಗಿಯೂ ನಿಮ್ಗೆ ಅಭಿಮಾನ ಬೇಕು. ನಾವು ನಿಮ್ಮ ಮೇಲೆ ಬಹಳ ಗೌರವ ಇಟ್ಟಿರ್ತಕ್ಕಂಥವ್ರು, ಎಲ್ಲ ಇಲಾಖೆ ಮೇಲೆ ನಾವು ಬಹಳ ಗೌರವವನ್ನು ಇಟ್ಕೋತಕ್ಕಂಥವ್ರು, ಬಹಳ ಗೌರವ ಕೊಡ್ತಕ್ಕಂಥವ್ರು. ಆ ಗೌರವವನ್ನ ನೀವು ಉಳಿಸ್ಕೋರಿ. ನಾವು ರೈತರು ಬೇಯಬಾರ್ದು, ಮತ್ತೊಬ್ರು ಬೇಯಬಾರ್ದು ಅಂತಂದ್ರೆ ಕೆಲಸ ಮಾಡಕ್ ಕಲೀರಿ. ನಿಮ್ಮ ಕೆಲಸ ನೀವು ಸರಿಯಾಗಿ ಟೈಮಿಂಗ್ ಆಗಿ ಮಾಡಿರಪ್ಪ ಅಂತಂದ್ರ ಮನ್ಯಾಗ ನಮ್ಮ ಕೆಲಸಗಳು ಹೆಚ್ಚಿದಾವ. ನಮ್ಮ ದನ ಕರ, ನಮ್ಮ ಹೊಲ ಮನಿ, ನಮ್ಮ ಬೆಳಿ ಬದುಕ, ನಮ್ಮ ಕುಟುಂಬಗಳು ಬೀದಿಗೆ ಬರತ್ತಾವು. ನಾವು ಒದ್ದಾಡಿ ಸಾಯ್ಬೇಕಾಗಿದ್ದನ್ನೆಲ್ಲ ಕೆಲಸ ಬಗ್ಸಿ ಬಿಟ್ಟ ಹೋರಾಟ ಮಾಡ್ಬೇಕು, ರಸ್ತೆ ಒಳಗೆ ಹೋರಾಟ ಮಾಡ್ಬೇಕಂತ ಬಿಡ್ಕೊಂಡು ತಿಳ್ಕೊಂಡ್ರಿ ಇದರ ಅವಶ್ಯಕತೆ ಇಲ್ಲ.
ರೋಡ್ ರೋಡ್ ಅವಶ್ಯಕತೆ ಅವಶ್ಯಕತೆ
ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ನಾವು ಕೂಡ ನಿಮ್ಮನ್ನ ಒಳ್ಳೆ ಕೆಲಸ ಮಾಡ್ರ ಇವತ್ತು ಹೆಗಲ ಮೇಲೆ ಹೊತ್ಕೊಂಡು ಅಡ್ಡಾಡೋ ಮಕ್ಕಳು ನಾವು ಗೌರವಿಸ್ತೋ.
ಗೌರವ ಗೌರವಿಸ್ತೀವಿ.
ತಪ್ಪು ಮಾಡಿರಪ್ಪ ಅಂತಂದ್ರ ರಿಪೇರಿ ಮಾಡ್ತಕ್ಕಂಥದ್ದು ಕರ್ನಾಟಕ ರಾಜ್ಯ ರೈತ ಸಂಘದ ಜವಾಬ್ದಾರಿ ಐತಿ. ನಾವು ಕೂಡ ಕೆಟ್ಟ ಶಬ್ದ ಬೇಯಿತು ಅಂತಲ್ಲ, ಕೆಟ್ಟ ಶಬ್ದವನ್ನ ನಾವೆಂದೂ ಕೂಡ ನಾವು ಮಾತಾಡಬಾರ್ದು ಅಂತ ನನ್ನ ರೈತರಿಗೆ ಹೇಳ್ತೀವಿ, ಎಲ್ಲರಿಗೂ ಹೇಳ್ತೀವಿ. ಆದ್ರೂ ತಾವ ನಮ್ಮ ಕಡೆ ಬೇಸ್ಕೋಬಾರ್ದಂಗ, ನಮ್ಮ ಕಡೆ ಹೇಳ್ಸ್ಕೋಬಾರ್ದಂಗ. ಯಾಕಂದ್ರೆ ನಾವ ದನ ಭೂಮಿ ಒಳಗೆ ದುಡ್ಕೋತ ನಿಮ್ಮನ್ನೆಲ್ಲ ಸಾಲಿ ಕಲಿಸಿ ನಿಮಗೆಲ್ಲ IAS KAS ಹಲವಾರು ವಿಚಾರಗಳನ್ನ ಇವತ್ತ ತಮಗ ಮನವರಿಕೆ ಮಾಡಿ ಕೊಟ್ಟಿರ್ಕೋತ ಬಂದಿರ್ತಕ್ಕಂಥವ್ರು ನಾವು. ಆ ರೀತಿ ನಾವ ಇವತ್ತ ನಿಮ್ಮನ್ನ ಎಜುಕೇಶನ್ ಮಾಡಿದ್ವು. ಯಾಕಂದ್ರೆ ನಮ್ಮನ್ನ ರಕ್ಷಣೆ ಮಾಡ್ರಿ ಅಂತೇಳಿ ಬಡವ್ರನ್ನ, ದೀನ ದಲಿತರನ್ನ, ಕಷ್ಟದಲ್ಲಿ ಇರ್ತಕ್ಕಂಥವ್ರನ್ನ ಎತ್ತಬೇಕು.
ಹ್ಞೂ ರೀ.
ಅವ್ರ ಕಷ್ಟಕ್ಕೆ ನೀವು ಒಳ್ಳೆ ಕೆಲಸ ಮಾಡಿ ಆ ನಾಡಿಗೆ, ಆ ಜನರಿಗೆ ಒಳ್ಳೆ ಕೆಲಸ ಮಾಡಿ ರೈತರು ಬಂದ್ರಪ್ಪ ಅಂದ್ರೆ, ಮೊದಲು ರೈತರು ಬಂದ್ರಂದ್ರೆ ಗೌರವದಿಂದ ಬರ್ರಿ ತಮ್ಮ, ಎದಕ್ ಬಂದ್ರಿ, ನಿಮ್ಮ ಹೊಲ್ದಾಗ ಕೆಲಸ ಇರ್ತಾವು, ನಿಮ್ಗೆ ಮೊದಲು ಕೆಲಸ ಮಾಡಿ ಕೊಡ್ತು ನಾವು ತಕ್ಷಣ ನಿಮ್ಮ ಸಮಸ್ಯೆ ಬಗೆಹರಿಸ್ತು ಅಂತ ಹೇಳಿ ನೀವು ಕೆಲಸ ಮಾಡಿ ಕೊಟ್ರಪ್ಪ ಅಂದ್ರ ಸಾಹೇಬ್ರ ನಮಸ್ಕಾರ ರೀ ಅನ್ನುವಂತ ಈ ರೈತ ದೇವರುಗಳು ಅದಾವ.
ಆಫೀಸರ್ ನಮಸ್ಕಾರ.
ದಯವಿಟ್ಟು ಎಲ್ಲಾ ಅಧಿಕಾರಿಗಳು ಕೂಡ ಇನ್ನು ಮುಂದೆ ಎಚ್ಚೊತ್ತ ಹೃದಯ ಐತಿ ನಿಮಗೂ, ಭ್ರಷ್ಟಾಚಾರಿಕೆ ಮಾಡಕ್ ಹೋಗ್ಬೇಡ್ರಿ. ಯಾರು ಕೂಡ ಅಧಿಕಾರಿಗಳು ಭ್ರಷ್ಟಾಚಾರಿಕೆ ಮಾಡಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂತಂದ್ರ ನಿಮ್ಗೆ ತಿಂಗಳ ತಿಂಗಳ ಈ ಶ್ರಮದ ನಿರಂತರ ರೈತರ ಶ್ರಮದಿಂದ ಟ್ಯಾಕ್ಸ್ ಹೋಗತಿ. ಒಂದು ಟನ್ ಕಬ್ಬಿಗೆ 5,000 ರೂಪಾಯಿ ಟ್ಯಾಕ್ಸ್ ಹೋಗೈತಿ ನಮ್ಮದ. 50,000 ಕೋಟಿ ರೂಪಾಯಿ ಈ ರಾಜ್ಯ ಸರ್ಕಾರ ಕಬ್ಬು ಬೆಳೆಗಾರ ತುಂಬಿತು. ಹಲವಾರು ಬೆಳೆಗಳಿಂದ ಹಲವಾರು ಉತ್ಪಾದನೆಯಿಂದ ಈ ನಾಡಿಗೆ ಕೋಟ್ಯಾಂತರ ಉದ್ಯೋಗ ತಂದು ಕೊಟ್ಟವ್ರು ನಾವು. ನೀವು ಕೂಡ ನಮ್ಮ ರೈತರ ಮಕ್ಕಳ, ಬಡವ್ರ ಮಕ್ಕಳ, ನೀವೆಲ್ಲ ಆಫೀಸರ್ ಇದ್ರಿ, ಆದ್ರೂ ನಿಮಗೆ ಹೃದಯ ಇರ್ಲಿ. ರೈತ ಈ ನಾಡಿನ ದೇವ್ರವ, ಅನ್ನ ಹಾಕ್ತಾನ ಪುಕಟ ಈ ನಾಡಿಗೆ ಬೆಳೆದ ಅವನ ಸಂಕಷ್ಟದಾಗದನು, ಅವನ ಕಡೆ 1 ರೂಪಾಯಿ ಹಣ ತಗೋಬಾರ್ದು. ಅವ್ನ್ ಬಂದು ಕೊಡದ ಗೌರವಿಸಿ ಅವ್ನ ಕೆಲಸ ಮಾಡಿ ಕೊಟ್ರ ಯಾರು ಕೂಡ ಅಧಿಕಾರಿಗಳು ನಮ್ಮ ಮೊದಲ ಮಾತಾಡಂಗಿಲ್ಲ, ಯಾರು ನಮ್ಮ ರೈತರು ಯಾರು ಮಾತಾಡಂಗಿಲ್ಲ. ತೆಪ್ರ ಮಾತಾಡ್ತಕ್ಕಂಥ ಸಂದರ್ಭ ಅನಿವಾರ್ಯ ಆಕೈತಿ. ಯಾಕಂದ್ರೆ ಇದು ರೈತ ಕುಲ ಅನ್ನೋದ ಇಡೀ ಜಗತ್ತಿನಾಗ ದೊಡ್ಡ ಕುಲ. ರೈತರ ರಕ್ಷಣೆ ಮಾಡ್ಬೇಕಾಗೈತಿ ನಾವ.
ಯಾಕಂತಂದ್ರ ಪರಿಸ್ಥಿತಿಗಳು ನಮ್ಮ ಹಂಗದಾವ. ನಮ್ಮನ್ನ ಯಾರು ಕೂಡ 79 ವರ್ಷ ಅಂದ್ರೆ ಮೋಸ ಮಾಡ್ಯಾರ. ಎಲ್ಲ ವ್ಯವಸ್ಥೆ, ಈ ಕಾರ್ಯಾಂಗ ಮತ್ತು ಶಾಸಕಾಂಗ, ಕಾನೂನು ಕೂಡ ಎಲ್ಲ ಕೂಡ ನಮಗೆ ಇಲ್ಲಿವರೆಗೆ 79 ವರ್ಷ ಅದು ಬೆಳಿಗ್ಗೆ ರೇಟ್ ಇಲ್ಲ. ಅದಕ್ಕೆ ಒದ್ದಾಡುತ್ತು. ನಮ್ಮ ಹೊಲ್ದಾಗ ನಮ್ ಕೆಲಸ ಮಾಡೋದು ಹೆಚ್ಚಾಗೈತಿ. ಬಂದು ಕೂಡ ರೈತರನ್ನ ಗೌರವಿಸಿ, ತಾವು ಗೌರವ ರೈತರನ್ನ ಪೂಜಿಸಿ ಬಂದ್ರಿಪ್ಪ ಬರ್ರಿ, ನಿಮ್ದು ಏನ್ ಬೇಕಾದ ಕೆಲಸ ಇರ್ಲಿ, ಇದು ಹಿಂಗೈತಿ ಇದು ಹಿಂಗೈತಿ ಕರೆ ಹೇಳಕ್ ಇಲ್ಲಿರಿ. ಸುಳ್ಳು ಹೇಳಿ ರೊಕ್ಕ ಬಿಚ್ಚು ಅಂತದ, ಹಣ ಹುಚ್ಚು ಅಂತದ, ರೊಕ್ಕ ಕೊಡ್ಲಿ ಅಂತೇಳಿ ಏನಾರ ಸುಳ್ಳು ಹೇಳಿ ಕಳ್ಸುವಂತದ್ ಮಾಡ್ರಿಪ್ಪ ಅಂತಂದ್ರ ಇನ್ನು ಮುಂದೆ ಈ ನನ್ನ ನಾವು ಯಾವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಒಪ್ಪುದಿಲ್ಲ. ನಾವ್ ಎಷ್ಟು ಗೌರವ ಕೊಡ್ತೋ ಆ ಗೌರವವನ್ನ ಅಧಿಕಾರಿಗಳು ಉಳಿಸ್ಕುವಂಥದ್ದು ಆಗ್ಬೇಕು. ಅದಕ್ಕಾಗಿ ಇವೆಲ್ಲ ವಿಚಾರಗಳನ್ನ ಎಲ್ಲರಿಗೂ ಕೂಡ ಎಚ್ಚರಿಕೆ ಕೊಡ್ತಾ ನಾಳೆ ಕಾರ್ಯಕ್ರಮವನ್ನ ನಾವು ವಾಪಸ್ ಪಡೆದೀವಿ, ಅವ್ರ ಕೇಸನ್ನು ವಾಪಸ್ ಪಡಿತೀವಿ ಅನ್ನುವಂತ ಏನು ಭರವಸೆಯನ್ನ ಇವತ್ತು ಮೀಡಿಯಾ ಮುಖಾಂತರ ಕೊಟ್ಟದಾರೋ ಆ ಕಾರಣಕ್ಕಾಗಿ ವಾಪಸ್ ಪಡೆಯತ್ತು. ನಮಗ ಮಾನವೀಯತೆ ಐತಿ ಬಹಳ. ನಾವು ಅತಿ ಆಗ ಮನಸ್ಸು ಕರಗತಕ್ಕಂಥ ಜನ. ಪಾಪ ಇಲ್ ಬಿಡ್ರಪ್ಪ ಕೇಳ್ಯಾರು, ಅದ್ರ ಬಂದ್ರೆ ಯಾಕೆ ವರ್ಮ ಮಾಡೋದು, ಅವ್ರು ನಮ್ಮವ್ರದಾರು, ಇನ್ ಮುಂದೆ ಅವರು ಸುಧಾರಣೆ ಆಗ್ಲಿ ನಾವು ಸುಧಾರಣೆ ಆಗೋಣ ಅಂತ ತಿಳ್ಕೊ ಅವ್ರ. ಆದ್ರೆ ನೀವು ಮೋಸ ಮಾಡ್ರಿ, ಕಲ್ತವ್ರು ಮೋಸ ಮಾಡಬಾರ್ದ.
ಮಾಡಬಾರ್ದು. ಖರೆ.
ಕಲಿತವ್ರ ಈ ದೇಶನ ರಕ್ಷಣೆ ಮಾಡ್ಬೇಕ. ನಮ್ಮಂತವ್ರು ಯಾರು ಕಲ್ತ ಎಜುಕೇಶನ್ ಅರ್ಧೋಟ್ ಮಂದಿದಾರೋ ಅವ್ರಿಗೆ ಸುಧಾರಣೆ ಮಾಡಿ ತಮ್ಮ ಹಿಂಗಲ್ಲಿದ ಹಿಂಗ್ ಕೆಲಸ ಐತಿ ನಾವ್ ಮಾಡಿಕೊಡ್ತು, ಹಿಂಗ ತಕ್ಷಣ ಮಾಡಿಕೊಡುವಂತದ್ ಮಾಡ್ರಿ. ನಾವ್ಯಾಕೆ ಬೈತು? ಏನ್ ಉದ್ಯೋಗ ಇಲ್ಲ ನಮಗ, ನಮಗ ಒಂದ್ ನಿಮಿಷ ಸಡುವಿಲ್ಲ ರೈತರಿಗೆ ಒದ್ದಾಡಿ ಸಾಯ್ತಾರೋ. ದಯವಿಟ್ಟ ನೀವೆಲ್ಲ ಅರ್ಥ ಮಾಡ್ಕೊಂಡ್ ದಯವಿಟ್ಟು ನಮ್ಮ ರೈತರು ಕೂಡ ನಮ್ಮ ಬಾಯಿ ಶುದ್ಧಾಗಿ ಮಾತಾಡ್ನು. ಬೇಕಾದ ಕೆಲಸ ತಗೊಂಡು ಅವ್ರನ್ನ ಘೇರಾವ ಹಾಕಿ ಅವ್ರ ತಹಸೀಲ್ದಾರ್ ಆಫೀಸ್ ಮುಂದೆ ಬಾಗಲ ಕೂತ್ ಬಾಗಲ ಹಾಕಿ ಹೋರಾಟ ಮಾಡೋ ಕರೆ ಬಾಯಿಲೆ ಕೆಟ್ಟ ಶಬ್ದಗಳು ಕೂಡ ಯಾರು ಕೂಡ ಅವಶ್ಯಕತೆ ಇಲ್ಲ. ಅದರಿಂದ ಯಾರು ಅಧಿಕಾರಿಗಳು ಮುಂದೆ.